Kannada ನಾಡು ತನ್ನ ಐತಿಹಾಸಿಕತೆ, ಸಂಸ್ಕೃತಿ, ಧೈರ್ಯ ಮತ್ತು ಕಲೆಗಳಿಗಾಗಿ ಪ್ರಸಿದ್ಧವಾಗಿದೆ. ಅದರಲ್ಲೂ ವಿಜಯನಗರ ಸಾಮ್ರಾಜ್ಯದ ಚರಿತ್ರೆ ನಿರಂತರವಾಗಿ ನಮ್ಮ ಹೃದಯದಲ್ಲಿ ಬೀಳ್ಕೊಳ್ಳುವ ಶಕ್ತಿಯೊಂದಿದೆ. ಇದು ಕ್ರಿಸ್ತಶಕ ಸಾವಿರದ ಐನೂರ ಅರವತ್ತೈದರ ಮೊದಲಿನ ಕಾಲ. ವಿಜಯನಗರ ರಾಜಧಾನಿ ಹಂಪೆ ತನ್ನ ವೈಭವದ ಶಿಖರದಲ್ಲಿ ಹೊಳಪುದಿತ್ತು. ಶ್ರೀಕೃಷ್ಣದೇವರಾಯನ ಆಡಳಿತದಲ್ಲಿ ಕಾವೇರಿ ತಂಗಡೆಗುಡ್ಡದಾಚೆಗೂ ವಿಸ್ತಾರವಾದ ವೈಭವ ಭೂಮಿ ಇದಾಗಿತ್ತು. ಹಂಪೆಯ ಮಾರ್ಕೆಟುಗಳು ಚಿನ್ನ, ಹಾಲುಹಣ್ಣು, ಹತ್ತಿ, ವಜ್ರಗಳ ಮಾರುಕಟ್ಟೆಯಾಗಿದ್ದವು. ವಿದೇಶಿ ವ್ಯಾಪಾರಿಗಳು ಇಲ್ಲಿ ಧಾರಾಳವಾಗಿ ಬರುತ್ತಿದ್ದರು. ಆ ಕಾಲದಲ್ಲಿ ವಿಜಯನಗರದ ಸೇನೆಗೆ ಹೆಸರಾಗಿದ್ದು ಎಲ್ಲೆಡೆ ವಿಜಯಗಳನ್ನು ಪಡೆದುಕೊಂಡಿತ್ತು. ಆದರೆ ಶ್ರೀ ಕೃಷ್ಣದೇವರಾಯನ ನಂತರದ ಆಡಳಿತದಲ್ಲಿ ರಾಜಧಾನಿಯಲ್ಲಿ ಒಳರಾಜಕೀಯ ಕುತಂತ್ರಗಳು ಹೆಚ್ಚಾಗಿ ಸಾಮ್ರಾಜ್ಯವನ್ನು ದುರ್ಬಲ ಮಾಡುತ್ತಿದ್ದವು. ದಕ್ಷಿಣದ ದೆಕ್ಕಣದ ಸುಲ್ತಾನರು ಸೇರ್ಪಡೆಯಾಗಿ ವಿಜಯನಗರವನ್ನು ಸೋಲಿಸಲು ಪಣತೊಟ್ಟರು. ಅವರು ಐದು ಸುಲ್ತಾನರು ಕೈಜೋಡಿಸಿ ವಿಜಯನಗರದ ಮೇಲೆ ದಾಳಿ ನಡೆಸಲು ತೀರ್ಮಾನಿಸಿದರು. ಈ ಯುದ್ಧ ಇತಿಹಾಸದಲ್ಲಿ ಪ್ರಸಿದ್ಧವಾಗಿದ್ದು ರಕ್ಕಾಸಿ ತಂಗಡಿ ಯುದ್ಧ ಎಂಬುದಾಗಿ ಕರೆಯಲ್ಪಟ್ಟಿತು. ಅಂದು ವಿಜಯನಗರದ ಸೇನಾಪತಿ ತಿರುಮಲದೇವರಾಯನ ನೇತೃತ್ವದಲ್ಲಿ ಲಕ್ಷಾಂತರ ಕನ್ನಡ ಸೇನಾನಿಗಳು ತಮ್ಮ ರಾಜಧಾನಿಯನ್ನು ಉಳಿಸಿಕೊಳ್ಳಲು ಬೆಂಕಿಯಾಗಿ ನಿಂತರು. ರಾಜಧಾನಿಯ ಹೊರಭಾಗದಲ್ಲಿ ಹಳ್ಳಿಯ ಕಡೆಯ ರಕ್ಕಾಸಿ ತಂಗಡಿ ಕಣಿವೆಯಲ್ಲಿ ಭೀಕರ ಯುದ್ಧ ನಡೆಯಿತು. ವಿಜಯನಗರದ ಸೇನೆ ತಮ್ಮ ಸಾಮರ್ಥ್ಯದ ಶ್ರೇಷ್ಠತೆಯನ್ನೆಲ್ಲ ತೋರಿಸಿದರೂ ಕುತಂತ್ರ ಮತ್ತು ದ್ರೋಹಗಳಿಂದ ಸುಲ್ತಾನರ ಸೇನೆ ಬಹಳವರೆಗೆ ಜಯ ಸಾಧಿಸಿತು. ದಳಗಳಲ್ಲಿ ಕೆಲವರು ಹೊಡೆಯುವಲ್ಲಿ ಹೆದರುವ ಮೂಲಕ ದುರಂತವಾಯಿತು. ಆ ಯುದ್ಧದಲ್ಲಿ ಸಾವಿರಾರು ಕನ್ನಡ ಯೋಧರು ಬಲಿಯಾಗಿದ್ದರು. ಹಂಪೆ ಹರಾಜು ಮಾಡಲ್ಪಟ್ಟು ಬೆಂಕಿಗೀಡಾಯಿತು. ಚಿನ್ನದ ರಸ್ತೆಗಳು, ಗೋಪುರಗಳು ಮಳಿಗೆಯೊಂದಿಗೆ ಬೆಂಕಿಯಲ್ಲಿ ಕರಗಿ ಹೋದವು. ಆದರೆ ಆ ದಿನವೂ ನಾಡಿನ ಧೈರ್ಯವನ್ನು ಕಿತ್ತುಕೊಳ್ಳಲು ಯಾರಿಗೂ ಸಾಧ್ಯವಾಗಲಿಲ್ಲ. ತಿರುಮಲ ದೇವರಾಯನು ತಕ್ಷಣ ರಾಜವಂಶದ ಉಳಿದ ಸದಸ್ಯರೊಂದಿಗೆ ಪೆನ್ನುಗೊಂಡಕ್ಕೆ ಹಿಂದಿರುಗಿ ತನ್ನಿಂದಲೇ ಒಂದು ಸಣ್ಣ ರಾಜಧಾನಿ ಸ್ಥಾಪಿಸಿದರು. ಕನ್ನಡಿಗರ ಹೃದಯದಲ್ಲಿ ವಿಜಯನಗರದ ವೈಭವ ಜೀವಂತವಾಗಿಯೇ ಉಳಿಯಿತು.